ಮಿತ್ರ, ಸಮಾಜದಲ್ಲೆಲ್ಲ ಧರ್ಮದ ಬಗ್ಗೆ ಬಹಳ ಜಗಳ ಆಗ್ತದವು, ಇದಕ್ಕೇನ್ ಪರಿಹಾರನೇ ಇಲ್ವಾ? ಖಂಡಿತ ಇದೆ. ಆದ್ರೆ ಧರ್ಮದ ಬಗ್ಗೆ ಎಲ್ರು ಸರಿಯಾಗಿ ತಿಳ್ಕೊಬೇಕಷ್ಟೇ. ನಿಜ ಹೇಳ್ಬೇಕಂದ್ರೆ ನನಗೂ ಗೊತ್ತಿಲ್ಲ. ಎಲ್ರು ಇದೇ ಭೂಮಿಯಲ್ಲೇ ವಾಸ ಮಾಡ್ತಿದ್ದಾರೆ, ಎಲ್ರು ಕೈಕಾಲಿರೋ ಮನುಷ್ಯರೇ. ಆದ್ರೆ ಹಾಕೊಳ್ಳೋ ಬಟ್ಟೆ ಮತ್ತೆ ಸಂಪ್ರದಾಯಗಳು ಬೇರೆ ಬೇರೆ ಅಷ್ಟೇ. ಓ, ಅದಕ್ಕೆ ಧರ್ಮಗಳು ಬೇರೆ ಬೇರೆ ಇದಾವೆ ಅನ್ಸುತ್ತೆ. ಎಲ್ರು ಇಲ್ಲೇ ತಪ್ಪು ತಿಳ್ಕೊಂಡಿರೋದು, ಸಂಪ್ರದಾಯಗಳೇ ಬೇರೆ, ಧರ್ಮನೇ ಬೇರೆ. ಹೌದಾ? ಎಸ್, ಸಂಪ್ರದಾಯಗಳನ್ನ ಹಿರಿಯರ ಸೃಷ್ಟಿ ಮಾಡಿರೋದು, ಅಂದ್ರೆ ಮನುಷ್ಯ ಸೃಷ್ಟಿ ಮಾಡಿರೋದು. ಇವುಗಳನ್ನ ಯಾವುದೋ ಒಂದು ಸಮುದಾಯದ ಜನ ಪಾಲಿಸ್ತಾರೆ. ಹೀಗೆ ಒಂದೊಂದು ಸಮುದಾಯದ ಜನರಿಗೆ ಅವ್ರದೇ ಆದ ಉಡುಗೆ ತೊಡುಗೆ ಸಂಪ್ರದಾಯಗಳು ಇರ್ತವೆ. ಆದ್ರೆ ತುಂಬಾ ಜನ ಇವುಗಳನ್ನೇ ಧರ್ಮ ಅಂತ ಅನ್ಕೊಂಡಿದ್ದಾರೆ. ಸಂಪ್ರದಾಯದ ವೇಷಭೂಷಣದಿಂದ ವ್ಯಕ್ತಿ ಬೇರೆ ಬೇರೆಯಾಗಿ ಕಾಣೋದ್ರಿಂದ ಕೆಲವರು ಧರ್ಮನೂ ಬೇರೆ ಇದಾವೆ, ದೇವರು ಕೂಡ ಬೇರೆ ಇದಾವೆ ಅಂತ ಅನ್ಕೊಂಡಿದ್ದಾರೆ. ಆದ್ರೆ ವಾಸ್ತವದಲ್ಲಿ ದೇವರು ಒಬ್ನೇ, ಎಲ್ರಿಗೂ ಧರ್ಮನೂ ಒಂದೇ. ಹಾಗಾದ್ರೆ ಧರ್ಮ ಅಂದ್ರೆ ಯಾವುದು? ಧರ್ಮನ ಭಗವಂತ ಸೃಷ್ಟಿ ಮಾಡಿರುವುದು. ಭೂಮಿ, ಆಕಾಶ, ಸೂರ್ಯ, ಚಂದ್ರ, ಮನುಷ್ಯ, ಪ್ರಾಣಿ, ಪಕ್ಷಿಗಳು, ಬದುಕು, ಸಾವು, ಇವೆಲ್ಲ ಭಗವಂತ ಸೃಷ್ಟಿ ಮಾಡಿರೋ ಧರ್ಮದಲ್ಲಿ ಬರ್ತವೆ. ಹೇಗೆ ಒಂದೇ ಬ್ರಹ್ಮಾಂಡದಲ್ಲಿ ಇವೆಲ್ಲ ಭಗವಂತನ ಆಜ್ಞೆಯಿಂದ ಕೆಲಸ ಮಾಡ್ತಿದವೋ, ಅದೇ ರೀತಿಯಲ್ಲಿ ಭೂಮಿಯಲ್ಲಿ ವಾಸಿಸುವ ಪ್ರತಿಯೊಬ್ಬರಿಗೂ ಆ ಭಗವಂತ ಸೃಷ್ಟಿ ಮಾಡಿರೋ ಧರ್ಮ ಕೂಡ ಒಂದೇ ಆಗಿದೆ. ಹಾಗಾದ್ರೆ ಸರಿಯಾದ ಧರ್ಮ ತಿಳ್ಕೊಂಡ್ರೆ ಸಮಾಜದಲ್ಲಿ ಜಗಳನೇ ಇರೋದಿಲ್ಲ. ಹೌದು, ನಿಜವಾದ ಧರ್ಮನ ತಿಳಿದುಕೊಂಡಿರೋ ವ್ಯಕ್ತಿ ಯಾವಾಗ್ಲೂ ಶಾಂತವಾಗಿರ್ತಾನೆ, ಎಲ್ರನ್ನೂ ಸಮನಾಗಿ ಕಾಣ್ತಾನೆ, ಕಷ್ಟ ಬಂದಾಗ ತಾಳ್ಮೆಯಿಂದ ಇರ್ತಾನೆ, ಶ್ರೀಮಂತಿಕೆ ಬಂದಾಗ ದಾನ ಮಾಡ್ತಾನೆ, ಅನಾರೋಗ್ಯ ಬಂದಾಗ ಧೈರ್ಯವಾಗಿರ್ತಾನೆ. ಒಬ್ಬ ದೇವರ ಧ್ಯಾನ ಮಾಡ್ತಾ ಜೀವನದಲ್ಲಿ ನೆಮ್ಮದಿಯನ್ನ ಕಾಣ್ತಾನೆ. ಮಿತ್ರ, ನೀನ್ ಹೇಳೋದನ್ನ ಕೇಳ್ತಿದ್ರೆ ನನಗೂ ಈ ಧರ್ಮದ ಬಗ್ಗೆ ತಿಳ್ಕೊಬೇಕು ಅನಿಸ್ತಾ ಇದೆ.